Head over heels for that someone. Head for the hills for nothing, nothing. Running scared, screaming at the top of my.
Hi friends, welcome back to my YouTube channel. ಏನಪ್ಪ ಇದು ರಿಂಗ್ ತೋರಿಸ್ತಾ ಇದ್ದೀನಿ ಅಂದ್ಕೊಳ್ತಿದ್ದೀರಾ? ವೇಟ್, ಇದು ಬರೀ ರಿಂಗ್ ಅಷ್ಟೇ ಅಲ್ಲ, 3 in 1 ಅಂತಲೇ ಹೇಳ್ಬೋದು. 3 in 1 ಅಂದರೆ ಇದನ್ನು 3 ಪರ್ಪಸ್ಗೆ ನಾವು ಯೂಸ್ ಮಾಡ್ಕೋಬೋದು. ಹೇಗಂದರೆ ನೋಡಿ, ಫಸ್ಟ್ ಒನ್ ಇದು ನಾವು ರಿಂಗ್ ಆಗಿ ಯೂಸ್ ಮಾಡ್ಬೋದು, ಓಕೆನಾ? ಈ ಫಿಂಗರಿಗಾದರೂ ಯೂಸ್ ಮಾಡ್ಬೋದು, ಇಲ್ಲ ಈ ಫಿಂಗರಿಗೆ, ಅಕಾರ್ಡಿಂಗ್ ಟು ನಿಮ್ಮ ಫಿಂಗರ್ ಸೈಜ್ ಮೇಲೆ ನೀವು ಡಿಸೈಡ್ ಮಾಡ್ಬೋದು. ಓಕೆ, ಒಂದೇ ಫಂಕ್ಷನಿಗೆ ಇದೇ ರಿಂಗು ಎಷ್ಟು ಅಂತಂದೇಳಿ ಹಾಕ್ಕೊಂಡು ಹೋಗೋಣ. ಸೊ ಆವಾಗ ನೀವು ಬ್ಯಾಂಗಲ್ ಆಗಿನೂ ಟ್ರೈ ಮಾಡ್ಬೋದು. ನೋಡಿ, ಬ್ಯಾಂಗಲ್ ಆಗಿನೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಇದನ್ನು ಕೈ ಸಣ್ಣಕ್ಕಿರೋರು ಅಷ್ಟೇ ಅಲ್ಲ, ತುಂಬ ದಪ್ಪ ಇರುತ್ತೆ ಅಲ್ವಾ ಕೈ, ಅವರು ಸಮೇತ ಯೂಸ್ ಮಾಡ್ಬೋದು. ಅಷ್ಟು ಫ್ಲೆಕ್ಸಿಬಲ್ ಇದೆ. ಅಷ್ಟೇ ಅಲ್ಲ, ರಿಂಗ್ ಆಯಿತು, ಬ್ಯಾಂಗಲ್ ಆಯಿತು, ಈಗ ನೋಡಿ ಅದನ್ನು ಬ್ರೇಸ್ಲೆಟ್ ಆಗಿ ಕೂಡ ನಾವು ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಇದು ಗೋಲ್ಡ್ ಪ್ಲೇಟೆಡ್ ಸಿಲ್ವರ್. ಇದ್ರ ಪ್ರೈಸ್ ಬಂದುಬಿಟ್ಟು 6,000ಗೆ ಒಂದಿದು. ನಾನು ಈ ಥರದ್ದು ಎರಡು ತೊಗೊಂಡಿದ್ದೀನಿ. ನಾನು ಇದನ್ನು ಯುಗಾದಿ ಹಬ್ಬಕ್ಕೆ ಕ್ಲಾತ್ಸ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ ಅಲ್ವಾ, ಆವಾಗ ಜ್ಯುವೆಲರಿ ಶಾಪ್ನಲ್ಲಿ ನೋಡಿದೆ, ತುಂಬ ಇಷ್ಟ ಆಯಿತು. ಸೊ ಡಿಫ್ರೆಂಟಾಗಿದೆ ಅಲ್ವಾ ಅಂತಂದೇಳಿ ತೊಗೊಂಡೆ. ಇದ್ರ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಯಾರಿಗಾದ್ರೂ ನೀವು ಇಷ್ಟಪಡ್ತೀರಲ್ವಾ, ಅವರಿಗೂ ಕೂಡ ಗಿಫ್ಟ್ ಕೊಡ್ಬೋದು, ತುಂಬ ಇಷ್ಟಪಡ್ತಾರೆ. ಇದು ನೋಡಿ, ಫುಲ್ ಎಡ್ಜ್ ಹಿಡ್ಕೊಂಡು ಈ ಥರ ಪ್ರೆಸ್ ಮಾಡಿದರೆ ಅದು ಮತ್ತೆ ವಾಪಸ್ ರಿಂಗ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಜ್ಯುವೆಲರಿ ಇದು 3 in 1. ನನಗಂತೂ ತುಂಬ ಇಷ್ಟ ಆಯಿತು. Thank you for watching. Keep supporting. Bye friends, will meet in next video.